ನಮಸ್ಕಾರ ವೀಕ್ಷಕರೇ, ಕರ್ನಾಟಕ Matters ಗೆ ಮತ್ತೊಮ್ಮೆ ಸ್ವಾಗತ. ಕರ್ನಾಟಕ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆಯ ಕುಸ್ತಿ ಈಗ ನಿರ್ಣಾಯಕ ಹಂತ ತಲುಪಿದೆ. ಇದು ಕೇವಲ ಊಹಾಪೋಹ ಅಲ್ಲ, ಬದಲಿಗೆ ತೆರೆಮರೆಯಲ್ಲಿ ನಡೆಯುತ್ತಿದ್ದ ಗುದ್ದಾಟ ಈಗ ಬೀದಿಗೆ ಬಂದಿದೆ. ಈ ಕುಸ್ತಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ತಮ್ಮ ಕುರ್ಚಿ ಉಳಿಸಿಕೊಳ್ತಾರಾ ಅಥವಾ ಡಿಸಿಎಂ ಡಿಕೆ ಶಿವಕುಮಾರ್ ಅವರ 2.5 ವರ್ಷದ ಕನಸು ನನಸಾಗುತ್ತಾ? ದೇಶದಲ್ಲೇ ಎರಡನೇ ಅತಿ ಹೆಚ್ಚು ತೆರಿಗೆ ಪಾವತಿಸುವ ದಕ್ಷಿಣದ ಈ ರಾಜಕೀಯ ನಾಟಕವನ್ನ ದೆಹಲಿ ದರ್ಬಾರ್ ಕೂಡ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸುತ್ತಿದೆ. ಈ ಚದುರಂಗದಾಟದ ಅಸಲಿ ಕಥೆಯೇನು, ಬನ್ನಿ ನೋಡೋಣ. ಅದಕ್ಕೂ ಮೊದಲು ತಪ್ಪದೇ ನಮ್ಮ Karnataka Matters ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. 2023ರ ಮೇ ತಿಂಗಳಿನಲ್ಲಿ ಕಾಂಗ್ರೆಸ್ ಭರ್ಜರಿ ಬಹುಮತದೊಂದಿಗೆ ಕರ್ನಾಟಕದಲ್ಲಿ ಅಧಿಕಾರಕ್ಕೆ ಬಂತು. ಇತ್ತೀಚಿನ ವರ್ಷಗಳಲ್ಲಿ ಕಂಡು ಕೇಳರಿಯದ ಬಹುಮತವನ್ನು ಜನರು ಕಾಂಗ್ರೆಸ್ಗೆ ದಯಪಾಲಿಸಿದ್ರು. ಆದರೆ ಫಲಿತಾಂಶ ಬಂದು 5 ದಿನ ಕಳೆದ್ರೂ ಸಿಎಂ ಯಾರೆಂಬುದೇ ದೊಡ್ಡ ಪ್ರಶ್ನೆಯಾಗಿತ್ತು. ಒಂದೆಡೆ 8ನೇ ಬಾರಿ ಶಾಸಕರಾಗಿ, ಕೆಪಿಸಿಸಿ ಅಧ್ಯಕ್ಷರಾಗಿ ಪಕ್ಷವನ್ನ ಅಧಿಕಾರಕ್ಕೆ ತಂದ ಬಂಡೆ ಡಿಕೆ ಶಿವಕುಮಾರ್, ಮತ್ತೊಂದೆಡೆ ರಾಜ್ಯದ ಮಾಸ್ ಲೀಡರ್ ಸಿದ್ದರಾಮಯ್ಯ. ಹೈಕಮಾಂಡ್ ಸಭೆ ಮೇಲೆ ಸಭೆ ಮಾಡಿದ್ರೂ ಯಾರೂ ಬಗ್ಗಲು ತಯಾರಿರಲಿಲ್ಲ. ಕೊನೆಗೆ ಹಿಮಾಚಲ ಪ್ರದೇಶದಲ್ಲಿ ವಿಶ್ರಾಂತಿಯಲ್ಲಿದ್ದ ಸೋನಿಯಾ ಗಾಂಧಿ ಮಧ್ಯಪ್ರವೇಶಿಸಿದ್ರು. ಅವರ ಒಂದು ಫೋನ್ ಕರೆ ಡಿಕೆಶಿಯವರನ್ನ ಡಿಸಿಎಂ ಹುದ್ದೆ ಒಪ್ಪಿಕೊಳ್ಳುವಂತೆ ಮಾಡ್ತು. ಆಗ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅಧಿಕಾರ ಹಂಚಿಕೆ ಸೂತ್ರದ ಬಗ್ಗೆ ಕೇಳಿದಾಗ, ನಾವು ಕರ್ನಾಟಕದ ಜನರೊಂದಿಗೆ ಅಧಿಕಾರ ಹಂಚಿಕೊಳ್ತಾ ಇದ್ದೀವಿ ಅಂತ ಜಾಣ್ಮೆಯ ಉತ್ತರ ನೀಡಿ ಕೆಸಿ ವೇಣುಗೋಪಾಲ್ ತಪ್ಪಿಸಿಕೊಂಡ್ರು. ಆದರೆ ಆ ಜಾಣ್ಮೆಯ ಮಾತಿನ ಹಿಂದೆ ಎರಡೂ ನಾಯಕರನ್ನ ಹಿಡಿತದಲ್ಲಿಟ್ಟುಕೊಳ್ಳುವ ಹೈಕಮಾಂಡ್ ತಂತ್ರ ಅಡಗಿತ್ತ ಗೊತ್ತಿಲ್ಲ. ಆದರೆ ಈ ಉದ್ದೇಶಪೂರ್ವಕ ಅಸ್ಪಷ್ಟತೆಯೇ ಇಂದಿನ ಗೊಂದಲದ ಗೂಡಿಗೆ ಮೂಲವಾಗಿದೆ. ಒಂದೆಡೆ 2.5 ವರ್ಷದ ನಂತರ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಎಂಬುದು ಡಿಕೆಶಿ ಬಣದ ವಾದ. ಆದರೆ ಸಿದ್ದರಾಮಯ್ಯ ಮಾತ್ರ ನಾನೇ 5 ವರ್ಷ ಪೂರ್ಣಾವಧಿ ಸಿಎಂ ಆಗಿರ್ತೀನಿ ಅಂತ ಅಷ್ಟೇ ಗಟ್ಟಿಯಾಗಿ ಹೇಳ್ತಿದ್ದಾರೆ. ಇದರ ನಡುವೆ ಮೊದಲೆಲ್ಲ ನಾಯಕತ್ವ ಬದಲಾವಣೆ ಪ್ರಶ್ನೆಯೇ ಇಲ್ಲ ಎನ್ನುತ್ತಿದ್ದ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸುರ್ಜೇವಾಲಾ ಕೂಡ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ನಾನೇನು ಹೇಳಲ್ಲ ಅಂತ ತಮ್ಮ ನಿಲುವು ಬದಲಿಸಿದ್ದಾರೆ. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರಂತೂ ಸಿಎಂ ಸ್ಥಾನದ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಕೈಗೊಳ್ಳುತ್ತೆ ಅಂತ ಹೇಳಿ ಎಲ್ಲರನ್ನೂ ಗಾಬರಿ ಬೀಳಿಸಿದ್ದಾರೆ. ಇದೇನು ರಾಜ್ಯ ಕಾಂಗ್ರೆಸ್ನಲ್ಲಿ ಬಿರುಗಾಳಿ ಬೀಸುವ ಮುನ್ಸೂಚನೆಯ? ಇಷ್ಟೆಲ್ಲ ನಡೀತಿರ್ಬೇಕಾದ್ರೆ ಡಿಕೆಶಿ ಬಣ ಈಗ ಇನ್ನಷ್ಟು ಚುರುಕಾಗಿದೆ. ನವೆಂಬರ್ ತಿಂಗಳು ಬಂದ್ರೆ ಸಿದ್ದರಾಮಯ್ಯ ಸಿಎಂ ಹುದ್ದೆಗೇರಿ 30 ತಿಂಗಳು ಪೂರೈಸಲಿದ್ದಾರೆ. ಇದೇ ಸಮಯಕ್ಕೆ ಸರಿಯಾಗಿ ಸಿಎಂ ಬದಲಾವಣೆಗೆ ಒತ್ತಡ ಹೇರೋದು ಡಿಕೆಶಿ ಬಣದ ತಂತ್ರ. ಇದಕ್ಕಾಗಿ ಒಂದಿಷ್ಟು ಶಾಸಕರು ರಣಾಂಗಣಕ್ಕೆ ಧುಮುಕಿದ್ದಾರೆ. ರಾಮನಗರದ ಶಾಸಕ ಇಕ್ಬಾಲ್ ಹುಸೇನ್, ಚಿಕ್ಕಬಳ್ಳಾಪುರದ ಸಿಪಿ ಯೋಗೇಶ್ವರ್ ಹೇಳಿಕೆ ಮೇಲೆ ಹೇಳಿಕೆ ನೀಡುತ್ತಿದ್ದಾರೆ. ಎಲ್ಲಕ್ಕಿಂತ ದೊಡ್ಡ ಅಚ್ಚರಿ ಅಂದ್ರೆ ಸ್ವತಃ ಸಿದ್ದರಾಮಯ್ಯನವರ ತವರು ಜಿಲ್ಲೆ ಮೈಸೂರಿನ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಿದ್ದ ಹಿರಿಯ ನಾಯಕ ತನ್ವೀರ್ ಸೇಠ್ ಹೇಳಿಕೆ. ಹೊಸ ಮುಖಕ್ಕೆ ಅವಕಾಶ ಸಿಗಬೇಕು ಅಂತ ಅವರು ಡಿಕೆಶಿ ಪರ ಬ್ಯಾಟ್ ಬೀಸಿದ್ದಾರೆ. ಇದು ರಾಜಕೀಯ ವಲಯದಲ್ಲಿ ಭಾರಿ ಚರ್ಚೆಗೆ ಗ್ರಾಸ ಆಗಿದೆ.
ಆದ್ರೆ ಸಿದ್ದರಾಮಯ್ಯ ಸುಲಭವಾಗಿ ಕುರ್ಚಿ ಬಿಟ್ಟು ಕೊಡ್ತಾರಾ? ಸಾಧ್ಯವೇ ಇಲ್ಲ. ದೇವೇಗೌಡರ ಗರಡಿಯಲ್ಲಿ ಪಳಗಿದ ಅವರು ಉರುಳಿಸುವ ದಾಳಗಳು ಒಂದೆರಡಲ್ಲ. ತಮ್ಮ ಅಹಿಂದ ವರ್ಚಸ್ಸು ಮತ್ತು ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಜನಪ್ರಿಯತೆಯೇ ತನ್ನನ್ನು ಕುರ್ಚಿಯಲ್ಲಿ ಭದ್ರವಾಗಿರಿಸುತ್ತೆ ಅನ್ನೋದು ಅವರ ಅಚಲ ನಂಬಿಕೆ. ಜೊತೆಗೆ ಅವರ ಬಳಿ ಮತ್ತೊಂದು ಕಾರ್ಡ್ ಕೂಡ ಇದೆ. ದೇವರಾಜ ಅರಸು ಅವರ ನಂತರ 5 ವರ್ಷಗಳ ಪೂರ್ಣಾವಧಿ ಪೂರೈಸಿದ ಮೊದಲ ಸಿಎಂ ಎಂಬ ದಾಖಲೆ ಈಗಾಗಲೇ ಸಿದ್ದರಾಮಯ್ಯ ಹೆಸರಿನಲ್ಲಿದೆ. ಈಗ ಅರಸು ಅವರ ಒಟ್ಟು 7 ವರ್ಷ 248 ದಿನಗಳ ಅಧಿಕಾರದ ದಾಖಲೆಯನ್ನು ಮುರಿಯಲು ಹೊರಟಿದ್ದಾರೆ. ಅದಕ್ಕೆ ಜನವರಿ 2026ರವರೆಗೆ ಅಧಿಕಾರದಲ್ಲಿರಬೇಕಾಗತ್ತೆ. ಈ ದಾಖಲೆಗಾಗಿ ಅವರು ಸಮಯ ಕೇಳುವ ಸಾಧ್ಯತೆ ಇದೆ. ಹೀಗೆ ಸಮಯ ಕೇಳಿ ಕೇಳಿ ತಮ್ಮ ಕುರ್ಚಿ ಗಟ್ಟಿ ಮಾಡಿಕೊಳ್ಳೋದ್ರಲ್ಲಿ ಸಿದ್ದರಾಮಯ್ಯ ನಿಸ್ಸೀಮರು. ಬೇಕಿದ್ರೆ ತೆಗೆದು ನೋಡಿ, 2013ರಲ್ಲಿ ಹೀಗೆ ಅಧಿಕಾರಕ್ಕೇರಿದ್ದ ಸಿದ್ದರಾಮಯ್ಯ ಎಂತೆಂಥ ಬಂಡಾಯ, ಹಿರಿಯ ಕಾಂಗ್ರೆಸ್ ನಾಯಕರ ವಿರೋಧ ಎಲ್ಲವನ್ನು ಮೆಟ್ಟಿ ನಿಂತು 2018ರವರೆಗೂ ಗಟ್ಟಿಯಾಗಿ ಕುರ್ಚಿಗೆ ಅಂಟಿಕೊಂಡಿದ್ರು. ಯಾರೇನೇ ಪಟ್ಟುಗಳನ್ನು ಹಾಕಿದ್ರೂ ತಿರುಮಂತ್ರ ಹಾಕಿ ಸಿಎಂ ಕುರ್ಚಿ ಉಳಿಸಿಕೊಂಡಿದ್ರು. ಇದೇ ಹೊತ್ತಲ್ಲಿ ಮತ್ತೊಂದು ಬೆಳವಣಿಗೆ ನಡೆದಿದೆ. ಅದೇನು ಅಂದ್ರೆ, ಸಿದ್ದರಾಮಯ್ಯ ಅವರ ಜೊತೆ ಬೇರೆ ಬೇರೆ ಕಾರಣಕ್ಕೆ ಮುನಿಸಿಕೊಂಡು ಡಿಕೆ ಶಿವಕುಮಾರ್ ಕಡೆ ವಾಲಿದ್ದ ಹಲವು ನಾಯಕರು ಸಿದ್ದುಗೆ ಉಘೆ ಉಘೆ ಅಂತಿದ್ದಾರೆ. ಡಿಕೆಶಿ ಅವರ ನಾಯಕತ್ವವನ್ನ ಒಪ್ಪದ ಹಲವು ಹಿರಿಯ ನಾಯಕರು ಸಿದ್ದರಾಮಯ್ಯ ಪರ ಹೇಳಿಕೆ ನೀಡುತ್ತಿದ್ದಾರೆ. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್, ಮಾಜಿ ಕೆಪಿಸಿಸಿ ಅಧ್ಯಕ್ಷ ಆರ್.ವಿ. ದೇಶಪಾಂಡೆ ಇವರಲ್ಲಿ ಪ್ರಮುಖರು. ಇನ್ನೊಂದೆಡೆ ಬಿಕೆ ಹರಿಪ್ರಸಾದ್ ಜೊತೆಯೂ ಸಿದ್ದರಾಮಯ್ಯ ಪ್ಯಾಚಪ್ ಮಾಡಿಕೊಂಡಿದ್ದಾರೆ. Satish Jarkiholi, MB Patil, KJ George, Zameer Ahmed Khan ಅವರನ್ನಂತೂ ಕೇಳೋದೇ ಬೇಡ. ಅವರು ಯಾವತ್ತಿದ್ರೂ ಸಿದ್ದರಾಮಯ್ಯ ಬೆನ್ನಿಗೆ ಇರೋರು. ಇವರೆಲ್ಲರೂ ಸ್ಥಿರ ಸರ್ಕಾರಕ್ಕಾಗಿ ಮಾತ್ರವಲ್ಲ, ಡಿಕೆಶಿಯವರ ಏಕಸ್ವಾಮ್ಯಕ್ಕೆ ಕಡಿವಾಣ ಹಾಕಲು ಸಿದ್ದರಾಮಯ್ಯನವರ ನಾಯಕತ್ವವೇ ಸರಿ ಎಂಬ ಲೆಕ್ಕಾಚಾರದಲ್ಲಿದ್ದಾರೆ. ಈ ಎಲ್ಲ ರಾಜಕೀಯ ಸಮೀಕರಣಗಳ ನಡುವೆ ಡಿಕೆ ಶಿವಕುಮಾರ್ ಅವರ ಪಾಳೆಯದಿಂದಲೇ ಒಂದು ಅನಿರೀಕ್ಷಿತ ಹೇಳಿಕೆ ಹೊರಬಿದ್ದಿದೆ. ಡಿಕೆಶಿಯವರ ಅತ್ಯಾಪ್ತರು, ಹಿರಿಯ ಕಾಂಗ್ರೆಸ್ ನಾಯಕರು ಆದ ಮಾಜಿ ಶಾಸಕ ಸಿಎಂ ಲಿಂಗಪ್ಪ ಈ ಅವಧಿಯಲ್ಲಿ ಡಿಕೆಶಿ ಮುಖ್ಯಮಂತ್ರಿ ಆಗೋದು ಕಷ್ಟ ಸಾಧ್ಯ ಅಂತ ಹೇಳಿ ಹೊಸ ಚರ್ಚೆಗೆ ನಾಂದಿ ಹಾಡಿದ್ದಾರೆ. ನನ್ನ ಮಾತಿನಿಂದ ಶಿವಕುಮಾರ್ಗೆ ಬೇಸರವಾಗಬಹುದು, ಆದ್ರೆ ವಾಸ್ತವ ಇದೆ. ಅವರ ನಡವಳಿಕೆಯೇ ಅವರಿಗೆ ತೊಡಕಾಗ್ತಿದೆ. ಶಾಸಕರನ್ನ ನೋಡಿಯೂ ನೋಡದಂತೆ ಹೋಗ್ತಾರೆ. ಹೀಗಾಗಿ ಅವರಿಗೆ ಶಾಸಕರ ಬೆಂಬಲವು ಕಡಿಮೆ ಅಂತ ಲಿಂಗಪ್ಪ ಬಾಂಬ್ ಹಾಕಿದ್ದಾರೆ. ಬೇಕಾದ್ರೆ ಪಕ್ಷವನ್ನ ನೀವೇ ಅಧಿಕಾರಕ್ಕೆ ತನ್ನಿ, ಮುಂದಿನ ಬಾರಿ ಸಿಎಂ ಆಗಿ ಅಂತ ಹೈಕಮಾಂಡ್ ಹೇಳಬಹುದು ಎಂದು ಅವರು ಭವಿಷ್ಯ ನುಡಿದಿದ್ದಾರೆ. ಆಪ್ತ ವಲಯದಿಂದಲೇ ಕೇಳಿಬಂದಿರುವ ಈ ಮಾತುಗಳು ಡಿಕೆ ಶಿವಕುಮಾರ್ ಅವರ ಸಿಎಂ ಪಟ್ಟದ ಹಾದಿಯನ್ನ ಇನ್ನಷ್ಟು ಕಠಿಣಗೊಳಿಸ್ತಾ. ಆದರೆ ಶಾಸಕರ ಸಂಖ್ಯಾಬಲದ ಆಟದ ಆಚೆಗೆ ಸಿದ್ದರಾಮಯ್ಯನವರ ಕುರ್ಚಿಯ ಬುಡಕ್ಕೆ ಯಾವುದೇ ಕ್ಷಣದಲ್ಲಿ ಬೇಕಾದರೂ ನೀರು ತರಬಲ್ಲ ಒಂದು ಬ್ರಹ್ಮಾಸ್ತ್ರವಿದೆ.
ಅದೇ ಭ್ರಷ್ಟಾಚಾರದ ಹಗರಣಗಳು. ಈ ಪ್ರಕರಣಗಳಲ್ಲಿ ನ್ಯಾಯಾಲಯದಿಂದ ವ್ಯತಿರಿಕ್ತ ತೀರ್ಪು ಬಂದ್ರೆ ಅವರು ರಾಜೀನಾಮೆ ನೀಡಬೇಕಾದ ಅನಿವಾರ್ಯತೆ ಸೃಷ್ಟಿಯಾಗಬಹುದು. ಒಂದು ಮುಡ ಭೂ ಹಂಚಿಕೆ ಪ್ರಕರಣ. ತಮ್ಮ ಅಧಿಕಾರ ದುರ್ಬಳಕೆ ಮಾಡಿ ಪತ್ನಿಗೆ ಕೋಟ್ಯಂತರ ರೂಪಾಯಿ ಮೌಲ್ಯದ ನಿವೇಶನ ಕೊಡಿಸಿದ್ದಾರೆ ಎಂಬ ಆರೋಪದ ತನಿಖೆ ಲೋಕಾಯುಕ್ತದಲ್ಲಿ ನಡೀತಾ ಇದೆ. ಈ ಬಗ್ಗೆ ಇಡಿ ಕೂಡ ತನಿಖೆ ನಡೆಸ್ತಾ ಇದೆ. ಇನ್ನೊಂದೆಡೆ ವಾಲ್ಮೀಕಿ ನಿಗಮ ಹಗರಣ, ಸಚಿವ ನಾಗೇಂದ್ರ ರಾಜೀನಾಮೆಗೆ ಕಾರಣವಾದ ಈ ಪ್ರಕರಣ ಈಗ ಸಿಬಿಐ ಕೈಗೆ ಹೋಗಿದೆ. ಹಾಗಾದ್ರೆ ಇದು ದೆಹಲಿ ಮಟ್ಟದಲ್ಲಿ ತನಿಖೆಯ ದಿಕ್ಕನ್ನ ಬದಲಿಸಬಹುದು ಎಂಬ ಆತಂಕವೂ ಇದೆ. ಒಂದು ವೇಳೆ ಈ ಪ್ರಕರಣಗಳಲ್ಲಿ ಸಿದ್ದರಾಮಯ್ಯನವರಿಗೆ ಹಿನ್ನಡೆಯಾದ್ರೆ ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿಯಾಗುವ ಹಾದಿ ಸುಗಮವಾಗಲಿದೆ. ಒಟ್ಟಿನಲ್ಲಿ ಕರ್ನಾಟಕದ ರಾಜಕೀಯ ಕುರುಕ್ಷೇತ್ರ ಭಾರೀ ಕುತೂಹಲ ಕೆರಳಿಸಿದೆ. ಒಂದೆಡೆ ಸಿದ್ದರಾಮಯ್ಯನವರ ಅನುಭವದ ಚಕ್ರವ್ಯೂಹವಿದ್ರೆ, ಇನ್ನೊಂದೆಡೆ ಡಿಕೆಶಿಯವರ ಪಟ್ಟು ಬಿಡದ ಗಾಳವಿದೆ. ಈ ಚದುರಂಗದಾಟದಲ್ಲಿ ಚೆಕ್ಮೇಟ್ ಹೇಳೋದು ಯಾರು? ಶಾಸಕರ ಬಲವೋ, ಹಗರಣಗಳ ತನಿಖೆಯೋ, ಅಥವಾ ದೆಹಲಿ ಹೈಕಮಾಂಡ್ನ ಅಂತಿಮ ನಿರ್ಧಾರವೋ? ಉತ್ತರಕ್ಕಾಗಿ ಇಡೀ ರಾಜ್ಯವೇ ಕಾಯ್ತಿದೆ. ಈ ಬಗ್ಗೆ ನಿಮಗೇನನ್ಸುತ್ತೆ? ಕಾಮೆಂಟ್ ಬಾಕ್ಸ್ನಲ್ಲಿ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಇಂಟ್ರೆಸ್ಟಿಂಗ್ ಸಬ್ಜೆಕ್ಟ್ನೊಂದಿಗೆ ಸಿಗ್ತೀವಿ. ನಮಸ್ಕಾರ.